ಅಷ್ಟು ಮೆಡಿಸನ್ 100% ನಿಮಗೆ ಕೊಟ್ರಾ? 100% ಕೊಟ್ರಾ?
ನಾನು ಎಷ್ಟು ಟ್ರೇದಲ್ಲಿ ತೊಗೊಂಡ್ರು ಅಂತ ನಾನು ನೋಡಿಲ್ಲ.
ಹಂಗಲ್ಲ, ನಾನು ಕೇಳ್ತಾ ಇರೋದು ಅವತ್ತು ಹಂಗ ಒಂದು ನಿಮಿಷ, ನಾನೇನು ಹೇಳ್ತಾ ಇದ್ದೀನಿ, ಅವತ್ತು ನಾನು ಬಂದು ಅವನ ಇಲ್ಲಿ ಮಾತಾಡೋವರೆಗೂ ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟಿರಲಿಲ್ಲ, ಡ್ರೆಸ್ಸಿಂಗ್ ಆಗಿರಲಿಲ್ಲ.
ಅವ್ರಿಗೆ ಏನು ತೊಗೊಂಡಿದ್ದಾರೆ, 10 ರೂಪಾಯಿ ತೊಗೊಂಡಿದ್ರೆ ಅದು 100% ಕೊಟ್ಟಿರ್ತಾರೆ, 100 ರೂಪಾಯಿ ತೊಗೊಂಡಿದ್ರೆ ಅದು ಹಾಂ,
ಡ್ರೆಸ್ಸಿಂಗು ಜೊತೆಗೆ ಗ್ಲೂಕೋಸು, ಆಮೇಲೆ ತುಂಬ ಐಟಮ್ಸು ಟ್ರೇಲಿ ತಗೊಬಂದ್ರು.
ನೀವು ಬರೋ ತನಕ ಆಕ್ಸಿಜನ್ ಹಾಕಿ ಅಲ್ಲಿ ಮಲಗಿಸಿದ್ವಲ್ಲ, ಯಾರು ಮಲಗಿಸಿದ್ರು?
ನಾನೇ ಅದು ಆಕ್ಸಿಜನ್ ಅಲ್ಲ ಸರ್, ಆಕ್ಸಿಜನ್ಗೂ ಆಕ್ಸಿಜನ್ ಅದು ಸಿಲಿಂಡ್ರಲ್ಲಿ ಬರುತ್ತೆ.
ಹಾಂ,
ಆಕ್ಸಿಜನ್ ನೀರಲ್ಲಿ ಬರಲ್ಲ, ಆಕ್ಸಿಜನ್ ಸಿಲಿಂಡ್ರಲ್ಲಿ ಬರುತ್ತೆ ಆಕ್ಸಿಜನ್, ಓಕೆನಾ?
ಹಂಗಾರೆ ಪೈಪ್ ಸಿಲಿಂಡರ್ ಬರೋದು ನಮ್ಮಲ್ಲಿದೆ, ಪೈಪ್ ಕನೆಕ್ಷನ್ ಅಲ್ಲಿ ಬರೋದು ನಮ್ಮಲ್ಲಿದೆ.
ಅದು ಸರ್, ಅದು ಬಾಟಲ್ಸ್ ಎಲ್ಲ ತೋರ್ಸೋಕ್ಕಾಗುತ್ತಾ?
ಇವೆಲ್ಲ ಯಾವ ಬಾಟಲು?
ಬಾಟಲ್ಸ್ ಅದು ಲೈಕ್ ಫಾರ್ಮಸಿ ನೀವೇನೇನು ಬರ್ದಿದ್ದೀರಾ ಅದ್ರ ಜೊತೆಗೆ ಮಿಕ್ಕಿರೋ ಐಟಮ್ಸು 100% ಕೊಟ್ಟಿದ್ದೀರಲ್ವಾ, ಇನ್ನು ಮಿಕ್ಕಿರೋ ಅದು ಅಂದರೆ ಅವ್ನಿಗೆ ಕೊಟ್ಟು ಇನ್ನು ಮಿಕ್ಕಿರುತ್ತಲ್ಲ ಮೆಡಿಸಿನ್ಸು, ಆ ಬಾಕಿ ಮೆಡಿಸಿನ್ಸ್ ನಮ್ಗೆ ಹ್ಯಾಂಡ್ ಓವರ್ ಕೊಡಿ.
ಹಾಂ ಹಾಂ ಹ್ಞೂ ಬಾಕಿ ಮೆಡಿಸನ್ನು ಇವ್ರಿಗೆ ಏನು ಯೂಸ್ ಮಾಡಿದ್ದೀವಿ ಅದನ್ನ ಬಿಲ್ ಮಾಡಿ ಕಂಪನಿ ಕಳಿಸಿದ್ದೀವಿ, ಬಾಕಿದನ್ನ ಫಾರ್ಮಸಿ ಕೊಟ್ಟಿದ್ದೀವಿ.
ಹಾಂ, ಕಳಿಸಿದ್ದೀರಾ? ಹಾಂ, ಅದು ವಾಪಸ್ ಅದು ರೀಫಂಡ್ ಮಾಡಿ ಮತ್ತೆ ಮಿಕ್ಕಿದ್ದು.
ನಾವು ಅದನ್ನ ಬಿಲ್ಲೇ ಮಾಡಿಲ್ಲಲ್ಲ ನಿಮಗೆ ಕೊಡೋಕ್ಕೆ.
ಅಲ್ಲ, ಎಲ್ಲೂ ಬಿಲ್ ಆಗಿಲ್ಲ, ನೀವು ಅವತ್ತು ಬಿಲ್ ಮಾಡೋವರೆಗೂ ಬಿಟ್ಟೇ ಇರಲಿಲ್ವಲ್ಲ. ಆಮೇಲೆ ನಾವು ಬಿಲ್ ಮಾಡಲ್ಲ, ನಾವು ಇನ್ಶೂರೆನ್ಸ್ ಕಾಪಿ ಕೊಟ್ಟಿದ್ದೀವಿ ಅಂದಮೇಲೆ.
ಏನ್ ಮಾತಾಡ್ತಾ ಇದೀರಾ? ಅವನಿಗೆ 10,000 ರೂಪಾಯಿ ಮೆಡಿಸಿನ್ ತಗೊಂಡ್ರೆ 10,000 ರೂಪಾಯಿ ಬಿಲ್ ಮಾಡ್ತೀವಿ, 2,000 ರೂಪಾಯಿ ತಗೊಂಡ್ರೆ 2,000 ರೂಪಾಯಿ ಬಿಲ್ ಮಾಡ್ತೀವಿ.
ಹಾಂ, ಅವನಿಗೆ ಅವನ ರೂಮಿಂದ ಮೆಡಿಸನ್ನು ಬೇರೆ ವಾರ್ಡ್ಗೆ ಹೋಗಿದೆ.
ಹಾ, ಅವನ್ ವಾರ್ಡಿಂದ ಯಾಕೆ ನಮಗೆ ತಲೆಗೆಟ್ಟಿದ್ಯಾ?
ಅವನ ರೂಮಿಂದ, ಅವನ ವಾರ್ಡಿಂದ. ಅದು ಕ್ಯಾಮ್ರಾ, ಅದಕ್ಕೆ ನಾವು ಫೋಟೇಜ್ ಕೇಳ್ತಾ ಇರೋದು, ಕ್ಯಾಮ್ರಾ ಫೋಟೇಜ್ ಕೊಡಿ.
ಬರ್ರಿ ಬರ್ರಿ, ನಿಮ್ಮ ರೂಮಲ್ಲೇ ಕ್ಯಾಮ್ರಾ ತೋರಿಸಿ, ಬರ್ರಿ ಬರ್ರಿ
ಏಯ್, ಅಲ್ಲೇ ಕೊಡ್ತೀಯ? ಅಲ್ಲಿ ಅಲ್ಲಿ ಹೋದ್ರೆ ಬೇರೆ ಥರ ಇರುತ್ತೆ, ಇಲ್ಲೇ ಮಾತಾಡ್ತೀನಿ.
ಬರಪ್ಪ.
ಹಾಂ, ಇಲ್ಲೇ ಮಾತಾಡಿ.
ಮತ್ತೆ ರೂಮಲ್ಲಿ ಕ್ಯಾಮ್ರಾ ಯಾರು ನೋಡೋದು?
ಅಲ್ಲಿ
ರೂಮಲ್ಲ ಸರ್, ನಮ್ಮ ಕಣ್ಣು ಮುಂದೆನೆ ನರ್ಸ್ ಬಂದು
ಹಾ ಹಾ, ಇದೆಲ್ಲ ಏನು ಡ್ರಾಮಾ ಬೇಡ.
ಸರ್, ಡ್ರಾಮಾ ನಾವು ಮಾಡ್ತಾ ಇಲ್ಲ ಸರ್.
ಈ ವಿಡಿಯೋ ಕಂಪ್ನಿ ಪಿಕ್ಚರ್ ಟಾಕೀಸ್ ಅಲ್ಲ ಇದು.
ಸರ್, ಇಲ್ಲಿ ನಾವು ಡ್ರಾಮಾ ಮಾಡ್ತಾ ಇಲ್ಲ, ನೀವು ಜನರ ಹತ್ರ ಲೂಟಿ ಮಾಡಿ ಡ್ರಾಮಾ ಮಾಡ್ತಾ ಇದ್ದೀರಾ, ಆಯ್ತಾ?
ಹಾ, ಏನಿಲ್ಲ ಏನಿಲ್ಲ.
ಹಾ, ಜನರ ಹತ್ರ ಲೂಟಿ ಮಾಡಿ ಡ್ರಾಮಾ ಮಾಡ್ತಾ ಇದ್ದೀರಾ.
ನಮ್ಮ ಕಣ್ಣು ಮುಂದೆನೆ ಮೆಡಿಸಿನ್ ಕಬೋರ್ಡಿಂದ
ವಿಡಿಯೋ ಮಾಡಬಾರ್ದು, ಪ್ರಶ್ನೆ
ನಿಮ್ ಮೆಡಿಸಿನ್
ಸರ್
ಮಾಡಬಾರ್ದು ಅಲ್ಲ.
ತಗೊಂಡೋಗಿ ಬೇರೆ ಕೊಟ್ವಿ ಅಂತ.
ಏ ತೋರ್ಸಪ್ಪ, ಏ ತೋರ್ಸಪ್ಪ,
ಸರ್ ನಮ್ಮ ತಮ್ಮನೇ ಮೆಡಿಸಿನ್ ತಗೊಂಡ್ಬಂದಿರೋದು ಅಂತ.
ಅಲ್ಲ,
ಏ ಗಾಯ ತೋರ್ಸಲೇ ನೋಡು, ಮೂಗೇಟ್ ಆಗಿರೋದು ಇಲ್ಲಿ ನೋಡು. ಇಷ್ಟು ಗಾಯಕ್ಕೆ 86,000 ಬಿಲ್ಲು. 86,000. ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ?
ಹಾ, 3 ದಿವಸ ಅವ್ನ ಪ್ರಜ್ಞೆ ಇಲ್ದಂಗಿದ್ನಲ್ಲ, ಅವಾಗ ನೀವೆಲ್ಲಿದ್ರಿ?
ಟ್ರೀಟ್ಮೆಂಟ್ ಯಾವುದು ಸರ್? ಸರಿ, ಅದು ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಕೊಡ್ರಿ ಸರ್.
3 ದಿವಸ ಅವನಿಗೆ ಪ್ರಜ್ಞೆ ಇಲ್ಲ, ಅವಾಗ ನೀವೆಲ್ಲಿದ್ರಿ?
ಅವ್ರ ಪ್ರಜ್ಞೆ
3 ದಿನ ಪ್ರಜ್ಞೆ ಇರಲಿಲ್ಲ.
ನೀವ್ ಯಾರು ಬಂದು ಟ್ರೀಟ್ಮೆಂಟ್ ಮಾಡಿದ್ರಿ?
ಎಲ್ಲ ಇಲ್ಲೇ ಇದ್ದಾರೆ.
ಫಸ್ಟ್ ಡೇ
3 ಡೇಸು, 3 ಡೇಸು ಅವ್ನು
3 ಡೇಸ್
ಏ ಅನಂತ್ ಎಷ್ಟು ದಿವಸದಿಂದ ಇದ್ದಾನೆ ಅಲ್ಲಿ?
ಮಾತಾಡ್ಲೇ ಇಲ್ಲ. ಅವನು
ಅನಂತ್ ಫಸ್ಟ್ ದಿನ.
ನಾನು
ಶನಿವಾರ ಅಡ್ಮಿಟ್ ಆಗಿರೋದು, ಇವತ್ತು ಶುಕ್ರವಾರ, ಎಷ್ಟು ದಿವಸ ಆಯ್ತು?
ಫಸ್ಟ್ ದಿನ ಅವನ ನಾನು ಫೋನ್ ಮಾಡಿದ್ದು. ಅವ್ನು ಬೇರೆ ಯಾರಲ್ಲ, ನನ್ನ ತಮ್ಮನೇ ಇದ್ದಾನೆ ಇಲ್ಲಿ ಸರ್.
ಇವತ್ತು ಬಂದಿದ್ದೀರಾ ನೀವು?
CC ಕ್ಯಾಮ್ರಾದಲ್ಲಿ ಎಷ್ಟನ್ನ ಅವ್ನ Admit ಮಾಡಿದಾಗಿಂದ ಯಾರ್ಯಾರಿದ್ದಾರೆ, ಎಷ್ಟು ಮೆಡಿಸಿನ್
ಮಾತಾಡ್ತಾರೆ CC camera.
ಹಾಂ
ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ ಎಲ್ಲ ತೆಗಿಸ್ತೀನಿ. ಬನ್ನಿ ಬನ್ನಿ ಸರ್ ಇಲ್ಲಿ.
ಸರ್, ಫಸ್ಟ್ ದಿನ ಬಂದ್ಬಿಟ್ಟು ಸೇರಿಸಿದ್ವಲ್ಲ, ಫಸ್ಟ್ ದಿನ ಇನ್ಶೂರೆನ್ಸ್ ಕಾಪಿ ನೀವು ಕೇಳಿದ್ರಿ, ಬಟ್ ನಾನು ಅವತ್ತು ಪೋರ್ಟಲ್ ಓಪನ್ ಆಗಿಲ್ಲ ಅಂತ ಮಾರನೇ ದಿನ ಸಂಜೆ ತಗೊಂಬಂದು ಕೊಟ್ಟೆ.
ಭಾನುವಾರ ಸಂಜೆ. ಹಾ
ಆಮೇಲೆ ಅದ್ರ ಮಾರನೇ ದಿನ ಬಂದ್ಬಿಟ್ಟು ಮೂರನೇ ದಿನ, ಆ ಮೂರನೇ ದಿನ ಬಂದ್ಬಿಟ್ಟು ನಾನು ಇಲ್ಲಿ ಸೈನ್ ಹಾಕೊಟ್ಟು ಫಾರ್ಮ್ ಫಿಲಪ್ ಮಾಡಿಕೊಟ್ಟೆ.
ನಾನೇ ಸೈನ್ ಕೊಟ್ಟಿದ್ದೀನಿ ನನ್ನ ಸಿಗ್ನೇಚರ್ ಯಾವತ್ತು ಹಾಕಿದ್ದೆ ಗೊತ್ತಾ ನಿಮಗೆ?
ನೀವು ಏನಂತ ಇರೋದು, 3 ದಿನ ಪ್ರಜ್ಞೆ ಇಲ್ಲ ಅಂತ. 3 ದಿನ ಪ್ರಜ್ಞೆ ಇಲ್ದಿರೋ ಸೈನ್ ಮಾಡ್ತಾನ?
ಹೆಂಗ್ ಸೈನ್ ಮಾಡ್ತೀನಿ?
ಅವ್ನು ಸೈನ್ ಮಾಡಿದ್ದು ಯಾವತ್ತಿನ?
ಯಾವ ಸೈನ್ ಮಾಡಿದ್ದು?
ಮೂರನೇ ದಿನ ನಾನು ಇನ್ಶೂರೆನ್ಸು ನಾನು ನಿಮಗೆ ಸೆಕೆಂಡ್ ಡೇ ಹ್ಯಾಂಡ್ ಓವರ್ ಕೊಟ್ಟು ಸೆಕೆಂಡ್
ಹಾ, ಮೂರನೇ ದಿನ. ನಾನು ನಿಮಗೆ ಫೋನಲ್ಲಿ ಹೇಳಿದೆ, ಅವ್ನು ಎದ್ದೇಳ್ತಾ ಇಲ್ಲ ಅಂದ್ರೆ ನೀವು ಹೇಳಿದ್ರಿ ಅವ್ನು ಹೆಂಗ್ರಿ ಪೇಷಂಟ್ ಎದ್ದು ಸೈನ್ ಮಾಡ್ತಾನೆ ಅಂತ ಕೇಳಿದ್ರ ನೀವು?
ನಾನು ಹಂಗೆ ಹೇಳಿಲ್ಲ. ಸೆಕೆಂಡ್ ಡೇ ಬಂದ್ಬಿಟ್ಟು ಸರ್ ಫಸ್ಟು ನಾನು ಹೇಳೋದನ್ನ ಫಸ್ಟ್ ಕೇಳಿಸ್ಕೊಳ್ಳಿ, ನೀವು
ನೀವು ಹಂಗೆ ಹೇಳಿಲ್ಲ, ಹಿಂಗೆ ಹೇಳಿಲ್ಲ, ಏನ್ ಬೇಕಾದ್ರೂ ಹೇಳ್ತೀರಾ, ಅದನ್ನೆಲ್ಲ ಕೇಳಕ್ ನಾವು ರೆಡಿ ಇಲ್ಲ.
ನೀವು ಹೇಳ್ತಿದ್ರಲ್ಲ, ಅಲ್ಲ ಈಗ ನೀವು ಹೇಳ್ತಿದ್ರಲ್ಲವ, ವಿಡಿಯೋ ಮಾಡಬಾರ್ದು, ನೀವು ಆಚೆ ಮಾತಾಡಿ, ಇನ್ನೊಂದು ಥರ ಕಂಪ್ಲೇಂಟ್ ಮಾಡಿ ಸರ್.
ಡ್ರಾಮಾ ಮಾಡಬೇಡ್ರಿ ಹಾ
ನಾವೆಲ್ಲ ಹೋರಾಟ ಮುಗಿಸ್ಕೊಂಡೆ ಬಂದಿರೋದು ಇಲ್ಲಿಗೆ. ಇದು ಒಂದು ಕೇಸ್ ಆಗಲಿ, ಒಂದು 12 ಕೇಸ್ ಇಲ್ಲ ನಮ್ಮದು, ಇದೊಂದು ಕೇಸ್ ಆಗಲಿ.
ಅಷ್ಟೇ.
ಹಾಂ
ನಾನೇನು ಕೇಳ್ತಾ ಇರೋದು, ಸೆಕೆಂಡ್ ಡೇ ಇನ್ಶೂರೆನ್ಸ್ ಕಾಪಿ ಕೊಟ್ಟಿದ್ದೀನಿ. ಮೂರನೇ ದಿನ ಬಂದ್ಬಿಟ್ಟು ಫಾರ್ಮ್ ಫಿಲ್ಅಪ್ ಮಾಡಬೇಕು, ಪೇಷಂಟ್ ಎದೊಳ್ತಾ ಇಲ್ಲ ಅಂದರು.
ಸರ್, ಯಾರಾದರೆ
ನಾನು ಅದಕ್ಕೆ ಗಾಬರಿಯಿಂದ ನಾ ಬಂದು ಫಿಲ್ ಮಾಡಿಬಿಟ್ಟು ನಾನೇ ಮೇಲೆ ಎತ್ಕೊಂಡೋಗಿ ಅವ್ನು ಕ್ಲೀನಾಗಿ ಎದ್ದಿ ಮಸ್ತಾಗಿದ್ದ, ಅವನೇ ಸೈನ್ ಹಾಕಿ ಕೊಟ್ಟಿದ್ದ ನನಗೆ.
ಕಾಲು కాలి ఇప్పుడు ఏమన్నా మేజర్ ప్రాబ్లం అయితే మేజర్
ಇವ್ರು 3 ದಿನ ಪ್ರಜ್ಞೆ ಇಲ್ಲ ಅಂದರು, ಮತ್ತು ಮೂರನೇ ದಿನ ನಾನು ಬಂದ್ಬಿಟ್ಟು ಅವ್ನು ಸೈನ್ ಹಾಕ್ಸಿದ್ನ?
ಇವ್ರು 3 ದಿನ ಪ್ರೆಗ್ನೆಂಟ್ ಇದ್ರು.
ప్రాబ్లం అయితే
ಹಾಂ, 3 ದಿನ ಪ್ರಜ್ಞೆ ಇಲ್ಲ ಅಂದ್ರೆ ಹೆಂಗೆ ಸೈನ್ ಹಾಕ್ದ
83,000 సార్. దీనికి తలకాయ ఏమైనా ఏదైందా సార్?
ಏನಾಗಿಲ್ಲ.
ఏమైనా ఏదైందా సార్? లేదా ఏమైనా ఇంజురీ అయిందా?
3 ದಿವಸ ಯಾಕೆ ಇದ್ದಿದ್ದು?
ఏమైనా ఎముక మురిగిపోయిందా? లేదా బ్రెయిన్ ఏమైనా ఇదైందా?
ಸರ್? ಅದು ಬೇರೆ ಬ್ರೈನ್ ಸರ್ಜರಿ ಮಾಡ್ಬೇಕಂತ ಇದ್ರು.
ಇದಿದೆ ನನ್ನ ಪ್ರಜ್ಞೆಯಲ್ಲಿ ಏನೋ ಪ್ರಜ್ಞೆ.
ಈಗ ಸ್ಕ್ಯಾನಿಂಗ್ ಮಾಡಿದಾರಲ್ವಾ, CT scan ಮಾಡಿದಾರಲ್ಲ, ಅದು ರಿಪೋರ್ಟ್ ಎತ್ಕೊ.
CT scan ಮೇಲಿದೆ.
ಆ ರಿಪೋರ್ಟ್ ಪೂರ್ತಿ ಬರುತ್ತೆ. ಏನು ಕೊಡ್ತಲ್ಲ ಸರ್, ಮೆಡಿಸಿನ್ ಏನು ಕೊಟ್ಟಿದ್ದೀವಿ, ಏನು ಮಾಡಿದ್ದೀವಿ, ಎಷ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಯಾವ್ಯಾವ ಡಾಕ್ಟ್ರಿಗೆ.
ಮೆಡಿಸಿನ್ ನಾನು ನಮ್ಮ ವಾರ್ಡಿಂದ ಬೇರೆ ವಾರ್ಡಿಗೆ ಎತ್ಕೊಂಡು ಹೋಗಿರೋದು ನನ್ನ ಕಣ್ಮುಂದೆ ನಾನು ನೋಡಿದ್ದೀನಿ.
ಈಗ ಎಕ್ಸಾಂಪಲ್ ಒಂದು ಮೂಳೆ ಡಾಕ್ಟ್ರು ಇಲ್ಲ ಸ್ಕಿನ್ ಡಾಕ್ಟ್ರು ಇನ್ನೊಬ್ಬನ ಟ್ರೀಟ್ಮೆಂಟ್ ಮಾಡಿದ್ರೆ ಅದಕ್ಕೆ ಇರುತ್ತಲ್ವ, ಅದನ್ನು ತೋರಿಸ್ತಾ ಇಲ್ಲ.
ನನಗೆ ತರ್ಸೋದು, ಯಾಕಂದರೆ ಹೆಲ್ತ್ ಇನ್ಸೂರೆನ್ಸ್ ಇತ್ತಲ್ಲ, ಒಂದು ಫುಲ್ ಒಂದು ಬೇಷನ್ ಏನು ಬರುತ್ತೆ, ಆ ಬೇಷನ್ ಫುಲ್ ಮೆಡಿಸಿನ್ ತರಿಸೋದು, ನನ್ನ ಕಬೋರ್ಡಲ್ಲಿ ಇಕ್ಕೋದು, ಬೇರೆ ವಾರ್ಡಿಗೆ ಎತ್ಕೊಂಡು ಹೋಗೋದು.
ಅವತ್ತು ನಾನು ಬಂದಿದ್ದೀನಿ.
ಪ್ರಜ್ಞೆ ಇಲ್ದಿರೋನು ಇದು ಸೈನ್ ಮಾಡ್ತಾನೆ, ಪ್ರಜ್ಞೆ ಇಲ್ದಿರೋನು ಇದನ್ನೆಲ್ಲ ಅಬ್ಸರ್ವ್ ಮಾಡಿದಿರುತ್ತಾನ. ಎಷ್ಟು ಸರ್ ಗಾಯ ಆಗುತ್ತೆ?
ಅದು ಸರ್
ಅದು ಫೋಟೋ ತೋರಿಸು ಅವ್ರಿಗೆ, ಅವರು ಅವ್ರ ಕಣ್ಣಲ್ಲಿ ನೋಡಲಿ, ಫೋಟೋ ತೋರಿಸು.
ಏನು ಕೆಲಸ ಮಾಡೋದು?
ಈ ಪಾಪ ಇವನು ಯಾವ್ದು ಏನೋ ಕೆಲಸ ಮಾಡೋದು, ಡೆಲಿವರಿ ಕೆಲಸ.
ಡೆಲಿವರಿ ನಮ್ಮ ಕಂಪ್ನಿಲೇ ಡೆಲಿವರಿ ಮಾಡೋದು
ಬೈಕಲ್ಲಿ ಬಿದ್ದಿದ್ದು, ಬೈಕಲ್ಲಿ.
ಹಾಂ ಸರ್, ಇಷ್ಟ ಆಗಿರೋದು ಬೈಕಲ್ಲಿ ಬಿದ್ದಿರೋದಕ್ಕೆ, ಇನ್ನೇನು ಬೇರೆ
ಹೌದೌದೌದು,
ಇದೆರಡು ಗಾಯ, ಇದೊಂದು ಗಾಯ ಅಷ್ಟೇ.
ಏನು ಆಗಿಲ್ಲ
ಜಸ್ಟ್ ಮೇಲೆ ಮೇಲೆ ಆಗಿರೋದು.
ಅಷ್ಟೇ.
ಮೇಲೆ
86,000 ಚಿಲ್ಲರೆ.
ಹ್ಞೂ
ಅದು.
ಇವ್ರು ಬಿಲ್ಗಳು ತೋರಿಸಲ್ಲ ಅಂತವ್ರೆ,
ಅಯ್ಯ ಅದು ತೋರಿಸೋ ಫೋಟೋ, ಈ ಫೋಟೋ ಹಿಡ್ದಲ್ವ ಅದು ತೋರಿಸು, ಅವ್ರು ನೋಡಲಿ ಪಾಪ. ಇನ್ಸೂರೆನ್ಸ್ ಎಷ್ಟು ಕ್ಲೈಮ್ ಮಾಡಿದ್ದಾರೆ ನೋಡ್ರಿ.
ಸಮ್ಮರಿ ಯಾಕೆ ತೋರಿಸಲ್ಲ ಇವರು?
ಸಮ್ಮರಿ ತೋರಿಸ್ತಾ ಇಲ್ಲ.
ಇದು ನೋಡಿ, ಇದು ಆಕ್ಸಿಜನ್ ಹಾಕಿದ್ದಾರೆ. ಆಕ್ಸಿಜನ್ ಫಸ್ಟ್ ಆಫ್ ಆಲ್ ಕೊಟ್ಟಿಲ್ಲ, ಓಕೆನಾ? ನರ್ಸಿಂಗ್ ಚಾರ್ಜ್ ಅಂತೆ
ಆಕ್ಸಿಜನ್ ನೋಡ್ರಿ, ಲೆಕ್ಕ ಹಾಕೊಡ್ರಿ ಯಾವ
ಏನು ಸಂಬಂಧ?
ಸರ್.
ರೀತಿ.
ಅವ್ನಿಗೆ ಹಾಕಿರೋ ಡ್ರೆಸ್ಸಿಂಗ್ ಫೋಟೋ ಇದೆ, single layer dressing, single layer ತೋರಿಸಿ ಒಂದು ನಿಮಿಷ, ಒಂದು ನಿಮಿಷ ಸರ್. ಸಿಂಗಲ್ ಲೇಯರ್ ಡ್ರೆಸ್ಸಿಂಗ್, ಅದು ಡ್ರೆಸ್ಸಿಂಗ್ ಅಂತಾರ,
ಹಾಂ, ಅದು
ಸುಮ್ಮನೆ ಹಿಂಗೆ ಸುತ್ಬಿಟ್ಟು ಒಂದು ಟೇಪ್ ಹೊಡೆದಿರೋದು ಅಷ್ಟೇ.
ಅದೇ ಅದು ಫೋಟೋ ಇದೆ ನೋಡಿ. ಇದು ಡ್ರೆಸ್ಸಿಂಗ್ ಅವ್ರ ಪ್ರಕಾರ ಡ್ರೆಸ್ಸಿಂಗ್.
ತಗೊಳ್ಳಿ ಸರ್,
ಅದಕ್ಕೆ ಅದರಲ್ಲಿ ಎಷ್ಟು ಅಮೌಂಟ್ ಹಾಕಿದ್ದಾರೆ?
ಡ್ರೆಸ್ಸಿಂಗ್
ನಾರ್ಮಲ್ ಔಟ್ ಸೈಡ್ ತಗೊಂಡ್ರೆ 100 ರೂಪಾಯಿ ಆಗುತ್ತೆ.
ಸರ್. ಇವು ಪಾಪ ಈ ಏನು ಮೆಡಿಕಲಲ್ಲಿ ಏನು ಗೊತ್ತಿಲ್ದಿರೋನು ಚಿಕ್ಕ ಹುಡುಗನ ಕೈ ಕೊಟ್ರೆ ಡ್ರೆಸ್ಸಿಂಗ್ ಮಾಡ್ತಾನೆ, ಬಟ್ಟೆ ಹೇಗೆ ಬರುತ್ತೆ?
ಫಸ್ಟ್ ಏಡ್ ಮಾಡಿರೋದು, ಫಸ್ಟ್ ಏಡ್ ಮಾಡಿರೋದು ಅಷ್ಟೇ.
ಚಿಕ್ಕ ಮಗು ಕೊಟ್ರೆ ಮಾಡ್ತಾನೆ.
ನೀನು ಮಾಡ್ತೀಯ ಬೇಡವಾ?